ಕೋಳಿ ಸಂತೆ ಬಂದಿದ್ದೀನಿ ನೋಡಿ, ಯಾವ ಥರ ಇದೆ ಕೋಳಿಗಳು. Travel with Rao zero four ಹೇಗಿದೆ ನೋಡಿ. ಬನ್ನಿ ನಮ್ಮ ನಾಟಿ ಕೋಳಿ ಹತ್ರ ಹೋಗೋಣ.
ಯೂಟ್ಯೂಬ್ ಚಾನಲ್
ಹಾಂ ಹೌದು ಸ್ವಾಮಿ. ಹೆಂಗಮ್ಮ ಜೊತೆ?
ಕೆ ಜಿ ಲೆಕ್ಕಪ್ಪ.
ಕೆ ಜಿ ಲೆಕ್ಕ ಹೆಂಗೆ ಕೆ ಜಿ? ಆರುನೂರ? ಏನು ನಾನ್ನೂರಾ?
ನಾನೂರು.
ನಾನ್ನೂರು ಅಂತ ನೋಡಿ. ಆಯ್ತಣ್ಣ, ನೀವು ಕೋಳಿ ತಂದಿದ್ರೆ ಹಿಡಿತಿದ್ದ ನಾವು, ಕೋಳಿನೇ ತಂದಿಲ್ಲ ನೀನು.
ಯಾವ ಚಾನಲ್ ಸ್ವಾಮಿ ಇದು? YouTube channel.
ಹೌದು ಸ್ವಾಮಿ. ನೋಡಿ ಒಳ್ಳೆ ನಾಟಿ ಕೋಳಿ ಇಲ್ಲಿ ಗುಡ್ಡೆ ಹಾಕೋರೆ. ಇದು ನಾಟಿ ಕೋಳಿ ಎಲ್ಲ ಪ್ಯೂರ್ ಅಲ್ಲ ಇದು. ಅಣ್ಣ ಕಿಲೋ ಲೆಕ್ಕನಾ ಇವು? ಹೆಂಗೆ? ಹಾಂ, ಏನು ಆರುನೂರು? ಏನು ಬೆಂಗಳೂರಲ್ಲಿ ಬೆಂಗಳೂರಿಗಿಂತ ಜೋರಾಗಿ ಹೇಳ್ತಿದೀಯಾ? ಎಷ್ಟೇನಾ ಕಿಲೋ?
ಅದು ಆರ್ನೂರು ರೂಪಾಯಿ.
ಆರುನೂರು ರೂಪಾಯಿ. ಆರುನೂರು ರೂಪಾಯಿ ಅಂತ ಹೇಳ್ತೀನಿ ನೋಡಿ.
ನಾನು ಹೇಳಲ್ಲ, ಅವು ಇನ್ನೂರೈವತ್ತು.
ಜಾಸ್ತಿ ರೇಟ್ ಗುರು, ಆರುನೂರು ಜಾಸ್ತಿ ರೇಟ್.
ಏನು ಚಾನಲ್?
ನಮ್ಮ ಹುಡುಗರು ತಂದ್ಬಿಟ್ಟವ್ರು ಕೋಳಿ, ಫೈಟರ್ ಕೋಳಿ. ಹೆಂಗೆ ಗುರು? ಯಾವುದು ಅದು? ಏ ಎಷ್ಟು ವರ್ಷ? ಸಾವಿರದ ಎಂಟುನೂರು ಅಂದರೆ ಸ್ಪೆಷಲ್ ಆಗಿರ್ಬೇಕೇನಾ? ಗಿರಿ ಮೂತಿ ಅಲ್ಲ ಇದು? ಆಂಧ್ರ ಬಿಡು. ಅದೆಷ್ಟು? ಸಾವಿರದ ಎಂಟುನೂರು. ಒಂದೊಂದು ಸಾವಿರದ ಎಂಟುನೂರು ಆಯ್ತು. ಇಟ್ಕೊಳ್ಳ ಮೇಲೆ ಇಟ್ಕೊಳ್ಳ, ನಿನ್ನ ಇಟ್ಕೋತೀನಿ. ಹಾಂ, ಈಗ ಮೂತಿ ತೋರ್ಸ. ಹಾಂ, ಇದು ನೋಡಿ ಸಾವಿರದ ಎಂಟುನೂರ ಐವತ್ತು ಅಂತ ಇಲ್ಲ. ಯಾವ ಊರು ನೀನು?
ಹಾಂ, ಗೊಟ್ಟಿಪುರಣ.
ಫೈಟ್ರ್ ಕೋಳಿ. ನಿಂದೇನು ರೇಟಾ ಸ್ವಾಮಿ?
ಹಾಂ, ನಂದು ಎರಡು ಸಾವಿರ.
ತೋರ್ಸ. ಎರಡು ಸಾವಿರ ಅಂತ ನೋಡ್ರಿ. ಏನು ರೀ ಕುರಿ ಮರಿನೇ ತೊಗೊಂಡೋಗ್ಬೋದು.
ಹಾಂ
ಯಾ ಏನು ಗುರು ಚೆನ್ನಾಗೈತೆ ಇದು?
ಹಾಂ ನೋಡು,
ಏನು ರೇಟು?
ಎರಡು ಸಾವಿರ.
ಎರಡು ಸಾವಿರ. ಏನು ಮಾತಾಡೋಂಗಿಲ್ಲ ಕೋಳಿಗಳು ನೋಡಿ. ಅವರು ಇಟ್ಕೋತಾರೆ ಯಜಮಾನ್ರು. ಕ್ಯಾ ಯಜಮಾನ್ ಕ್ಯಾ ರೇಟ್?
ಕಮ್ಮಿ ರೇಟ್ ಇದೆ, ಅಡಿ ಹಜಾರ್ ರೂಪಾಯಿ.
ಅಡಿ ಹಜಾರು
ಹಾಂ.
ನೋಡಿ ಕಾಲೆಲ್ಲ ಈಗ.
ಎಲ್ಲ ಮುಂಜಾ ಒಂದೊಂದೇ ಇಟ್ಕೊಂಡ್ಬಿಟ್ಟವ್ರಲ್ಲಪ್ಪ, ಇಲ್ಲಿ ಲಾಟೆ ಇಟ್ಕೊಂಡಿಲ್ಲ.
ಇದು ಲಾಟದಲ್ಲ, ಇದು ಕೋಳಿ ಫೈಟರ್ಸ್ ಇವೆಲ್ಲ.
ಹಾಂ, ಎಲ್ಲ ಫೈಟ್ರದ್ದು. ಯಾವ ಸ್ಪೆಷಲ್ ಆಗಿದೆ ಗೊತ್ತಿಲ್ಲ, ಯಾವ್ದಾನ ಇಟ್ಕೊಳ್ಳೋಣ ಅಂದರೆ.
ಈ ಕಡೆ ಹೋಗಿ, ಈ ಕಡೆ ಸ್ಪೆಷಲ್ ಎಲ್ಲ ಆ ಕಡೆ.
ಇದು ನೋಡಿ ಸಕ್ಕತ್ತಾಗಿದೆ ಬಾಲ.
ಅವರೆಲ್ಲ ಬಂದವ್ರೆ.
ಏನು ರೇಟ್ ದೇವರು? ರೇಟು ಮೂರುವರೆ.
ಮೂರುವರೆ ಸಾವಿರ. ಹಾ
ಹಾಂ, ಎಷ್ಟು ವಯಸ್ಸು?
ಯಾವ್ದು ಒಂದ್ ಆರು ತಿಂಗಳಾಗಿದೆ.
ಏಯ್ ಜಾಸ್ತಿ ಆಗಿದೆ, ಎಂಟು ತಿಂಗಳಾಗಿದೆ.
ಎಂಟು ತಿಂಗಳು.
ಯಜಮಾನ್ರು ಇಟ್ಕೊಂಬಿಟ್ಟವ್ರೆ ಇದನ್ನು, ಸಕ್ಕತ್ತಾಗಿದೆ. ಎಲ್ಲಿ ಯಾವುದೂ ಇಲ್ಲ ಫೈಟರ್ ಕೋಳಿ
ಫೈಟರ್ ಕೋಳಿ ಇದೆ, ಎಲ್ಲ ಫೈಟರ್ ಕೋಳಿ ಇದೆ.
ಇವೆಲ್ಲ. ನಂಬರ್ ಒನ್ ಯಾವುದಿದೆ? ಎಲ್ಲ ಒಂದೇ ಸಮ.
ಆ ಕಡೆ ಆ ಕಡೆ ಐತೆ ನೋಡು.
ಯಾವ್ದೋ ಹುಡುಗ ಇಟ್ಕೊಂಡವನ. ಎಲ್ಗುರು ಎತ್ಕೋಗುರು? ವಾ, ಎತ್ಕೋದು
ಇವ್ರದ್ದು ಬೇರೆ ಯಾರ್ದೋ ಗೊತ್ತಿಲ್ಲ.
ಯಾರ್ದು? ಸಖತ್ತಾಗಿದೆಯಲ್ಲ.
ಹ್ಮ್
ಏನು ರೇಟ್ ಹೇಳ್ತವ್ರೆ?
ಏನೇ ಒಂದ್ ಎರಡುವರೆ ಸಾವಿರ ಹೇಳ್ಬೋದು.
ಎರಡೂವರೆ ಸಾವಿರ ಹೇಳ್ತಾರಂತ ನೋಡಪ್ಪ. ಯಾಕೆ ಹಿಂದೆ ಹೊಟ್ಟೋದ್ಯಾ?
ನಮ್ ಯೂಟ್ಯೂಬ್ಲಾಗೆಲ್ಲ ಬರೋ ಆಸೆ ಇಲ್ಲ.
ಬರೋಕಿಲ್ಲ, ಬೇಡ ಬಿಡು. ಇಲ್ಲೊಂದಿದೆ ನೋಡಿ, ಎಲ್ಲ ಫೈಟರ್ ಕೋಳಿಗಳು. ಸಖತ್ತಾಗಿದೆ ಇದು ಮಾತ್ರ. ಈ ಗಾಡಿ ಸಮ ಇಟ್ಕೊಂಡ್ಬಿಟ್ಟವನ ಇಲ್ಲಿ. ಏನು ಹೇಳ್ತಿದ್ರು?
ಸಾವಿರದ ಎಂಟುನೂರು.
ಸಾವಿರದ ಎಂಟುನೂರು. ಹಾಂ,
ಇದು ಅದೆಲ್ಲ ಒಂದೇ ತಗೊಂಡಲ್ಲ,
ಎಲ್ಲ ದೇವ್ರ. ವಾವ್, ಸಖತ್ತಾಗಿದೆ ರೀ. ಕಲರ್ ನೋಡ್ರಿ, ಬಣ್ಣ ನೋಡ್ರಿ ಹೆಂಗಿದೆ. ಇದು ನೋಡ್ರಿ, ಏನು ರೇಟಪ್ಪ?
ನಾಲ್ಕು ಸಾವಿರ.
ಎರಡು ಸಾವಿರ,
ನಾಲ್ಕು ಸಾವಿರ.
ನಾಲ್ಕು ಸಾವಿರ.
ಹಾ
ಒಬ್ಬ ನಾಲ್ಕು ಸಾವಿರ ಅಂತ. ಏ ಬಕ್ರಾಜ ಈಗ ಮರಿ ಬಂದ್ಬಿಡುತ್ತೆ.
ಅದೇ
ಹಾಂ, ಕುರಿ ಮರಿ ಅಲ್ಲ, ಬಣ್ಣ ಚೆನ್ನಾಗಿದೆ ರೀ.
ಅದೇ
ಬಿಡ್ರಿ, ತೋರಿಸ್ರಿ ನೋಡ್ರಿ ಹೆಂಗೆ ನೋಡ್ರಿ. ಯಾವನ ಹಳೆ ಫೈಟ್ರು ಸಖತ್ತಾಗವನ ಇವನು.
ಇದು ಹನ್ನೆರಡು ಸಾವಿರ.
ಏನು ರೇಟ್ ದೇವರು?
ಐದು.
ಐದು ಸಾವಿರ. ಏನು ದೇವರು ನೀನು? ರಾತ್ರಿ ಹಾಕಿದ್ದು ಇನ್ನೂ ಡೌನ್ ಆಗಿಲ್ವಾ? ನೋಡಿ, ಹನ್ನೆರಡು ಸಾವಿರ ಅಂತಾರೆ, ಐದು ಸಾವಿರಕ್ಕೆ ಹೋಗಿ ಯಜಮಾನ್ರು.
ಏನ ಏನೋ ಚೆಕ್ ಮಾಡ್ತಾರೆ, ತಿಗಾ ಮಕ ಎಲ್ಲ.
ಅವ್ರೆ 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 ಒರಿಜಿನಲ್ ಒರಿಜಿನಲ್ ಬ್ರೀಡರ್ ಅವರೇ.
ಹೌದಾ? ಏನೋ ಬೈತಾರವರು. ನೋಡಪ್ಪ, ಇಲ್ಲಿ ನಾಟಿ ಕೋಳಿ ಇದೆ, ಪಕ್ಕ ನಾಟಿ ಕೋಳಿಗಳಿವೆಲ್ಲ. ಹೆಂಗವರು ನಾಟಿ? ಕಿಲೋ ಲೆಕ್ಕನ
ಐನೂರು ರೂಪಾಯಿ ಕೆಜಿ. ಕೆಜಿ ಐನೂರು.
ಐನೂರು.
ಇದು
ಹ್ಮ್ ಕೊಡೋ ರೇಟು
ಕೊಡೋ ರೇಟ್ ಹೇಳು.
ಯಾವ ಚಾನಲ್ ಅಣ್ಣ?
ಐನೂರು.
Travel with Rao zero four ಹಾಂ,
ಯೂಟ್ಯೂಬಲ್ಲ? Travel
zero four small letters continue ಆಗ್ಬಿಡಿ.
ಕಾಲ್ಗೆ ಹಾಕಕ್ಕೆ ಟ್ಯಾಗ್ ಇದು.
ಹಾಂ, ಹೇಳಪ್ಪ, ಇದು ಇದೇನಾ ಹಗ್ಗ?
ಜೋರಾಗಿ ಹೇಳು ಸ್ವಲ್ಪ.
ಇದು ಕೋಳಿ ಕಾಲ್ಗೆ ಹಾಕಕ್ಕೆ ಸರ್ ಇದು.
ಕೋಳಿ ಕಾಳಗಾಕಕ್ಕ?
ಟ್ಯಾಗ್ ಕಟ್ಟಾಕೋದು ಕೋಳಿನ ಇದು.
ಹಾಂ ಹಾಂ, ಓ, ಫೈಟರ್ ಕೋಳಿಗಳಿಗೆ.
ಕೋಳಿ ಕಾಲ್ಗೆ ಹಾಕ. ಹಾಂ, ಫೈಟ್ರ್ ಕೋಳಿ.
ಮತ್ತು ಅದೇನು ಟ್ಯಾಗ್ ಅದು?
ಇದು ಬಂದು ಕಾಲುಗಳಿಗೆ ಹಾಕೋದು.
ಕಾಲುಗಳಿಗೆ ಹಾಕೋದು.
ಕಾಲ್ಗಳು ಹಾಕೋದು ಹತ್ತು ರೂಪಾಯಿ.
ಟೆನ್ ರುಪೀಸ್ ಪೇರ್ ಅದು.
ಇದು ಎಷ್ಟಾಗುತ್ತೆ ದಾರ?
ಇದು ಫಾರ್ಟಿ ರುಪೀಸು.
ನಲ್ವತ್ತು ರೂಪಾಯಿ ಆಗುತ್ತೆ.
ಇದು ಬಂದು ಫಿಫ್ಟಿ ರುಪೀಸ್.
ಅದು ಐವತ್ತು ರೂಪಾಯಿ ವೈಟು.
ಮತ್ತೆ ಟ್ರಾನ್ಸ್ಪೋರ್ಟೇಷನ್ ಬ್ಯಾಗು ಇರುತ್ತೆ ಇವ್ರ ಹತ್ರ.
ಇದು ಕ್ಯಾರಿಂಗ್ ಬ್ಯಾಗ್ ಇದು.
ಮಂಜು ಬ್ಯಾಗ್ಸ್ ಕೋಳಿ ಕ್ಯಾರ್ ಮಾಡೋದು.
ಏನು ಬ್ಯಾಗ್ ಅದು?
ಕೋಳಿಗಳು ಎತ್ಕೊಂಡು ಹೋಗೋದು.
ಹೌದಾ?
ಪ್ರೈಸ್ ಏನಣ್ಣ ಅದು?
ಇದು ಬಂದ್ಬಿಟ್ಟು double bag eight fifty, single bag six hundred.
ಹಾಂ, ಹೌದಾ?
ನಿಮ್ಮ ನಂಬರ್ ಹೇಳು ಹಂಗೆ ಅವ್ರಿಗೆ.
Eight nine seven one.
ನಿನ್ನ ಹೆಸರು ಹೇಳ ಮೊದಲು.
Manju,
ಮಂಜು. ಯಾವೂರಂದೆ?
Kolar sir.
Kolar. ಈಗ ನಂಬರ್ ಹೇಳಪ್ಪ.
Eight nine seven one eight nine seven seven one seven six triple seven one seven one.
ಒಂದು ನಿಮಿಷ. Eight eight nine seven one seven six triple triple seven one.
ಯಾರಿಗಾದ್ರೆ Bags tags ಇವೆಲ್ಲ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ.
ಇವರು ಯೂಟ್ಯೂಬರ್ ಅಂತೆ. ತೆಗಿಯ ನೋಡೋಣ ಸ್ವಾಮಿ.
ಏ ಇರ್ಲಿ ಬಿಡೋಣ, ನೀನು ಹೇಳೋಣ ಅದು.
ಏ ಇಲ್ಲಣ್ಣ, ನೋಡೋಣ.
ಇಲ್ಲಿ ನೋಡಿ ಅಲ್ಲ ಅವ್ರದ್ದು ಹೇಳು ಅವ್ರದ್ದು.
ಯಾವ ಯೂಟ್ಯೂಬ್ ಹೇಳು ಹೋಗ್ಲಿ. ಇಲ್ಲೇ ನಿಂದು ಯಾವ ಯೂಟ್ಯೂಬು?
ನಮ್ಮದು ಸುಂದರ್ ಫಿಶಿಂಗ್ ವರ್ಲ್ಡ್ ಅಂತ ಯೂಟ್ಯೂಬ್ ಚಾನಲ್ ಐತೆ.
ಹೌದಾ?
ಯಾರನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಂ, ಇನ್ನೇನೇನೋ ಸ್ಪೆಷಲ್ ಇದೆ?
ಅಷ್ಟೇ, ಇನ್ನೇನಿಲ್ಲ. ಇದು ಡಿವಾರ್ಮಿಂಗ್ ಟ್ಯಾಬ್ಲೆಟ್ಸ್ ಇದೆ.
ವಾರ್ಮಿಂಗ್.
ಡಿವಾರ್ಮಿಂಗ್ ಜಂತುಳುಗಳಿಗೆ.
ಅದೇ ಜಂತುಳ ಟ್ಯಾಬ್ಲೆಟ್ಸ್ ಇದು.
ಓ
ಹಾಂ, ಒಂದು ಟ್ಯಾಬ್ಲೆಟ್ಸ್ ಹಾಕಿದ್ರೆ ಸಾಕು ಅದು.
ನೋಡಿ, ಕೋಳಿಗಳಿಗೆ ಜಂತುಳ ಆರು ತಿಂಗಳು ಒಂದ್ಸಲ ಹಾಕೋದಾ?
ಹ್ಞೂ, ಕೋಳಿಗಳಿಗೆ ಇದು ಹತ್ತು ರೂಪಾಯಿ ಒಂದು.
ಹಾಂ.
ಹಾಂ, ಸಿಕ್ಸ್ ಮಂತ್
ಈಗ ತೆಗೆದ ಮಖ ನೋಡ್ರಪ್ಪ ಇವರು. ಓ, ಹೀರೋ ಇದ್ದಂಗ ಅವನೇ ಮಸ್ ಮಕ್ಕ ಹಾಕೊಂಬಿಟ್ಟವ್ರು ನೋಡಿ.
ಜಂತುಳು ಇದು.
ಆದಣ್ಣ.